ಪ್ರೀತಿಯೋ ದ್ವೇಷವೋ ನೀ ನನ್ನವಳು ಅಧ್ಯಾಯ 75. ದುಷ್ಯಂತ್ನ ಅಷ್ಟೂ ಮಾತನ್ನು ತಾಳ್ಮೆಯಿಂದ ಕೇಳಿಸ್ಕೊಂಡ ಧೃತಿ ಕಣ್ಣಿಂದ ನೀರು ಹರಿತಾ ಇತ್ತು. ಯಾಕಂದರೆ ಅವಳು ದುಷ್ಯಂತ್ನ ಆಯಸ್ಸಿಗಾಗಿ ಅಷ್ಟೆಲ್ಲ ಮಾಡಿದ್ರೂ ಅದಕ್ಕೆ ನೇರವಾದ ಕಾರಣ ಚಂದ್ರಪಾಲ್ ದಂಪತಿಗಳು ಮಾತ್ರವೇ. ಅವರು ಬಂದು ತಮ್ಮ ಮಗನಿಗಾಗಿ ಕೇಳ್ಕೊಂಡಿದ್ರಿಂದ ಅವಳು ಕೂಡ ದುಷ್ಯಂತ್ನ ಒಳಿತಿಗಾಗಿ ಪೂಜೆಗಳನ್ನು ಮಾಡಿದ್ಲು. ಆದರೆ ಅವಳು ಮಾಡಿದ ದೇವರ ಪೂಜೆಗೆ ಇಂದು ದುಷ್ಯಂತ್ ಬೆಲೆ ಕಟ್ತಾ ಇರೋದನ್ನು ಕಂಡು ಅವಳ ಮನಸ್ಸು ಛಿದ್ರವಾಗಿತ್ತು. ಕೇಳಿದಷ್ಟು ದುಡ್ಡು ಕೊಡ್ತೀನಿ ಅಂತ ಎಷ್ಟು ಈಸಿಯಾಗಿ ಹೇಳ್ತಾ ಇದ್ದಾರೆ ಈ ಮನುಷ್ಯ, ದುಡ್ಡಿಂದ ಎಲ್ಲವನ್ನೂ ಕೊಂಡ್ಕೋಬೋದು ಅನ್ನೋ ಭ್ರಮೆಯಲ್ಲಿ ಇದ್ದಾರೆ ಅಂತ ಯೋಚಿಸ್ತಾ ಇದ್ಲು. ಕಣ್ಣೀರು ಮಾತ್ರ ಕೆನ್ನೆ ತೋಯಿಸಿತ್ತು. ಅದನ್ನು ಗಮನಿಸಿದ ದುಷ್ಯಂತ್ ಅವಳ ಮುಖದ ಮುಂದೆ ಚಿಟಿಕೆ ಹೊಡೆದು, ಈ ರೀತಿ ಕಣ್ಣೀರು ಹಾಕಿ ನನ್ನನ್ನು ಮರಳು ಮಾಡಿ ಮತ್ತೆ ನನ್ನ ಜೀವನಕ್ಕೆ ಬರ್ಬೋದು ಅಂತ ಅನ್ಕೋತಾ ಇದೀಯಾ ಅಂತ ಕೇಳ್ದ. ಕಣ್ಣನ್ನು ಒರೆಸ್ಕೊಂಡೋಳು ಮೂಗನ್ನು ಎಳೆದು ವಿಷಾದದ ನಗುನಕ್ಕ ಧೃತಿ, ಎಷ್ಟು ಬೇಕಾದರೂ ದುಡ್ಡು ಕೊಡ್ತೀನಿ ಅಂತ ಹೇಳ್ತೀರಲ್ಲ ಸರ್, ನಿಮ್ಮ ತಾಯಿ ಗರ್ಭದಲ್ಲಿ ನೀವು ಹುಟ್ಟೋಕೆ ನಿಮ್ಮ ತಾಯಿಗೆ ಎಷ್ಟು ದುಡ್ಡು ಕೊಟ್ರಿ ಅಂತ ಕೇಳಿದ್ಲು. ಅವಳ ಮಾತುಗಳು ಹರಿತವಾಗಿತ್ತು. ನೇರವಾಗಿ ಅವನ ಎದೆಗೆ ನಾಟಿತ್ತು. ಧೃತಿ ಅಂತ ಕೂಗ್ದೋನು ಕಾರ್ ಬ್ರೇಕ್ ಹಾಕ್ದ. ಅವನ ಮುಖದ ಮುಂದೆ ಅಂಗೈ ಅಡ್ಡ ಹಿಡಿದ ಧೃತಿ, ಇಷ್ಟು ಹೊತ್ತು ನೀವು ಮಾತಾಡಿದ್ದಾಯ್ತು ಸರ್, ಇನ್ನು ಮುಂದೆ ನನ್ನ ಮಾತುಗಳು ಮಾತ್ರನೇ ಬಾಕಿಯಾಗಿರೋದು, ನೀವು ಕೇಳಬೇಕು ಅಷ್ಟೇ ಅಂತ ಅಂದೋಳು, ಹೇಳಿ ಸರ್, ನಿಮ್ಮ ತಾಯಿ ಗರ್ಭದಲ್ಲಿ ನೀವು ಹುಟ್ಟೋಕೆ ಎಷ್ಟು ದುಡ್ಡು ಕೊಟ್ರಿ? ನಿಮ್ಮ ತಾಯಿ ಎದೆ ಹಾಲನ್ನು ಕುಡಿಯೋದಕ್ಕೆ ಎಷ್ಟು ದುಡ್ಡು ಕೊಟ್ರಿ? ನಿಮ್ಮ ತಂದೆ ತಾಯಿ ಇಬ್ಬರು ನೀವು ಚಿಕ್ಕೋರಾಗಿದ್ದಾಗಿಂದಾನೂ ನಿಮ್ಮ ಉಚ್ಚೆ ಕಕ್ಕ ಎಲ್ಲ ಬಾಚಿ ಬಳಿದ್ರಲ್ಲ, ವಾಂತಿ ಮಾಡಿಕೊಂಡಾಗ ಅದನ್ನು ಸ್ವಲ್ಪನೂ ಅಸಹ್ಯ ಮಾಡ್ಕೊಳ್ಳದೆ ಸ್ವಚ್ಛ ಮಾಡಿದ್ರಲ್ಲ, ಅದಕ್ಕೆಲ್ಲ ಅವ್ರಿಗೆ ಎಷ್ಟು ದುಡ್ಡು ಕೊಟ್ರಿ? ಅಷ್ಟೇ ಯಾಕೆ, ನೀವು ಚಿಕ್ಕೋರಿದ್ದಾಗ ನಿಮ್ಮ ತಂದೆ ತಾಯಿಗೆ ಆಟ ಆಡೋವಾಗ ಎದೆಗೆ ಹೊಡಿತಾ ಇದ್ರಲ್ಲ, ಅದಕ್ಕೆಲ್ಲ ಬೆಲೆ ಕಟ್ಟೋಕ್ಕಾಗತ್ತಾ? ನೀವು ಇಷ್ಟು ದೊಡ್ಡವರಾಗೋವರೆಗೂ ನಿಮ್ಮನ್ನು ಕಣ್ಣಿನ ರೆಪ್ಪೆ ಹಾಗೆ ನೋಡ್ಕೊಂಡ್ರಲ್ಲ, ಎಷ್ಟು ದುಡ್ಡು ಕೊಟ್ರಿ ನಿಮ್ಮ ತಂದೆ ತಾಯಿಗೆ ಅಂತ ಕೇಳಿದ್ಲು ಧೃತಿ. ದುಷ್ಯಂತ್ನ ಮುಖದಲ್ಲಿ ಯಾವ ಭಾವವೂ ಇರಲಿಲ್ಲ. ಹ್ಞೂ ಅಂತ ನಕ್ಕೋಳು, ಆಗಲ್ಲ ಅಲ್ವಾ ಸರ್, ಅವರಿಗೆ ನೀವು ಬೆಲೆ ಕಟ್ಟೋಕೆ ಸಾಧ್ಯ ಇಲ್ಲ ಅಂತ ಅಂದಮೇಲೆ ನನಗೆ ಬೆಲೆ ಕಟ್ಟೋಕೆ ಹೇಗೆ ಸಾಧ್ಯ ಕೇಳಿದ್ಲು. ಅವರು ನನ್ನ ಅಪ್ಪ ಅಮ್ಮ, ಆದರೆ ನೀನು ನನ್ನ ಜೀವನಕ್ಕೆ ಬೇಡದೆ ಬಂದಿರೋ ಅತಿಥಿ ಅಂತ ಹೇಳ್ದ ದುಷ್ಯಂತ್. ಯಾರದೇ ಜೀವನಕ್ಕೂ ಯಾರೂ ಕೂಡ ಬೇಡದೆ ಯಾರೂ ಬರೋದಿಲ್ಲ ಸರ್, ನನ್ನ ಜೀವನಕ್ಕೆ ನೀವು ಬಂದಿರೋದು ಅನ್ನೋದು ನೆನಪಿರಲಿ. ಆದರೆ ನಾನು ಯಾವತ್ತಿಗೂ ನಿಮ್ಮನ್ನು ಬೇಡದೇ ಇರೋ ಅತಿಥಿ ಅಂತ ಭಾವಿಸಿಲ್ಲ. ನಿಮ್ಮ ಮನೆಯವರು ನನ್ನ ಹತ್ರ ಬಂದು ನಿಮ್ಮ ಆಯಸ್ಸಿಗಾಗಿ ಕೇಳಿದ್ರೆ ಹೊರತು ನಾನು ಯಾವತ್ತೂ ನಿಮ್ಮ ಎದುರುಗಡೆ ಬಂದು ನನಗೊಂದು ಜೀವನ ಕೊಡಿ ಅಂತ ಬೇಡಿಲ್ಲ.
ಯಾರದ್ದೋ ಮನೆ ಕೆಲಸ ಮಾಡಿಕೊಂಡು ನೆಮ್ಮದಿಯಾಗಿ ಕಾಲೇಜಿಗೆ ಹೋಗ್ತಾ ಇದ್ದೆ. ನಾನು ಪೂಜೆ ಮಾಡೋ ಶಿವಪ್ಪನ ಆಜ್ಞೆ ಇಲ್ಲದೆ ಒಂದು ಹುಲುಕಡ್ಡಿಯೂ ಅಲುಗಾಡೋದಿಲ್ಲ ಅನ್ನೋದು ಎಷ್ಟು ಸತ್ಯವೋ ಹಾಗೆ ನಾವಿಬ್ಬರು ಮದುವೆ ಆಗಬೇಕು ಅನ್ನೋದು ಕೂಡ ಆ ಶಿವಪ್ಪನ ಆಜ್ಞೆ ಅಂತ ನಾನು ನಂಬಿ ನೀವು ಕಟ್ಟೋ ತಾಳಿಗೆ ಕೊರಳು ಕೊಟ್ಟಿದ್ದು. ನಿಮಗೆ ಆಕ್ಸಿಡೆಂಟ್ ಆದಾಗ ಒಬ್ಬಳು ಕೇರ್ ಟೇಕರ್ ಆಗಿ ಮಾತ್ರ ನನ್ನನ್ನು ನೋಡಿದ್ರಿ. ಆದರೆ ಅದೇ ಕೇರ್ ಟೇಕರ್ನಲ್ಲಿ ಇದ್ದ ಒಬ್ಬಳು ಹೆಂಡತಿಯ ಕಾಳಜಿಯನ್ನು ನೀವು ಗಮನಿಸಲೇ ಇಲ್ಲ. ನಿಮ್ಮ ಜೊತೆ ಇದ್ದ ಅಷ್ಟೂ ತಿಂಗಳುಗಳು ಕೂಡ ನಾನು ನಿಮ್ಮ ಹೆಂಡತಿಯಾಗಿ ನೀವು ಬೇಗ ಹುಷಾರಾಗಬೇಕು ಅಂತ ಸೇವೆ ಮಾಡಿದ್ನೇ ಹೊರತು ನೀವು ನನ್ನನ್ನು ಮೆಚ್ಚಿ ನಿಮ್ಮ ಮನಸ್ಸಲ್ಲಿ ಹೆಂಡತಿ ಸ್ಥಾನ ಪಡಿಬೇಕು ಅನ್ನೋ ದುರಾಲೋಚನೆ ನನಗೆ ಯಾವತ್ತೂ ಬರಲಿಲ್ಲ ಸರ್. ಅಷ್ಟೇ ಯಾಕೆ, ನೀವು ಮಡಿಕೇರಿಗೆ ಹೋಗಿ ಬಂದ ನಂತರ ಚಾರ್ವಿ ಜೊತೆ ಮದುವೆ ಮಾಡಿಕೊಳ್ಳೋ ನಿರ್ಧಾರವನ್ನು ತಿಳಿಸಿದಾಗ ನಾನು ಎಷ್ಟು ಸಂಕಟ ಪಟ್ಟಿದ್ದೀನಿ ಅಂತ ನನಗೆ ಮಾತ್ರನೇ ಗೊತ್ತು. ಯಾಕಂದರೆ ಯಾವುದೇ ಹೆಣ್ಣು ಕೂಡ ತನ್ನ ಗಂಡನನ್ನು ಬೇರೆ ಹೆಣ್ಣಿಗೆ ಬಿಟ್ಕೊಡೋದಿಲ್ಲ ಸರ್. ನಾನು ಈ ಮದುವೆಗೆ ಒಪ್ಪಿಸೋಕೆ ಕಾರಣ ಮಾತ್ರ ನಿಮ್ಮ ಖುಷಿ. ಅವಳ ಕೊನೆ ಮಾತನ್ನು ಕೇಳ್ದವನಿಗೆ ಶಾಕ್ ಆಯಿತು. ವಾಟ್ ಅಂತ ಕೇಳ್ದ ಆಶ್ಚರ್ಯದಿಂದಲೇ. ಹೌದು ಸರ್, ನಿಮಗೆ ನಾನು ಇಷ್ಟ ಇಲ್ಲ ಅಂತ ಅಂದಮೇಲೆ ನಿಮ್ಮ ಜೊತೆ ನಾನು ಇದ್ದು ಬಲವಂತದ ಪ್ರೀತಿ ಪಡೆಯೋ ಬದಲು ನಿಮ್ಮಿಷ್ಟದಂತೆ ಚಾರ್ವಿ ಜೊತೆ ನಿಮ್ಮ ಮದುವೆ ಆದರೆ ನೀವು ಕೂಡ ಖುಷಿಯಾಗಿರ್ಬೋದು. ಅದೇ ಕಾರಣಕ್ಕೆ ನೀವಾಗಿ ನೀವೇ ಈ ಮದುವೆ ಮಾಡಿಕೊಳ್ಳೋ ನಿರ್ಧಾರ ಮಾಡಿದ್ದೀರಾ ಅಂತ ಅಂದಮೇಲೆ ನಿಮ್ಮ ಬಳಿ ಕಾರಣ ಕೂಡ ಕೇಳದೆ ಮಾವನ ಹತ್ರ ಹೋಗಿ ಈ ವಿಷಯವನ್ನು ಮಾತಾಡೋಕೆ ಮುಂದಾದೆ. ಆದರೆ ನಾನು ಅಥವಾ ನೀವು ಅಂದ್ಕೊಂಡಷ್ಟು ಸುಲಭ ಇರಲಿಲ್ಲ ನಿಮ್ಮ ತಂದೆ ತಾಯಿಯನ್ನು ಮದುವೆಗೆ ಒಪ್ಪಿಸೋದು. ನಾನು ಕೂಡ ಗುಣಶೀಲ ಅತ್ತೆ ಹತ್ರ ನಿಮ್ಮ ಮಗನಿಗೆ ಇಷ್ಟ ಇಲ್ಲದೆ ಇರೋ ಮದುವೆ ಮಾಡಿ ಯಾವ ಸಾಧನೆ ಮಾಡಿದ್ದೀರಾ, ಇಷ್ಟ ಇಲ್ಲದೆ ಮದುವೆ ಮಾಡಿ ಬಲವಂತದಲ್ಲಿ ಸಂಸಾರ ಮಾಡಿಸೋದಕ್ಕೆ ಆಗೋದಿಲ್ಲ, ನಿಮ್ಮ ಮಗನನ್ನು ಉಳಿಸ್ಕೊಳ್ಳೋ ಸ್ವಾರ್ಥಕ್ಕೆ ಈ ಮದುವೆ ಮಾಡಿ ಯಾವ ಖುಷಿ ಪಟ್ಟಿದ್ದೀರಾ ಅಂತೆಲ್ಲ ಮಾತಾಡಿದಾಗ ಅವರಿಗೂ ಅವರು ಮಾಡಿರೋದು ತಪ್ಪೋ ಸರಿನೋ ತಿಳಿದೇ ಒದ್ದಾಡಿ ಹೋದರು. ನಿಮ್ಮ ಮಗನ ಖುಷಿಗೆ ನೀವೇ ಅಡ್ಡಿ ಆಗ್ತಾ ಇದ್ದೀರಾ, ಮದುವೆ ಆಗಿರೋ ಖುಷಿಯೂ ಅವರಿಗಿಲ್ಲ, ಇನ್ನು ನನ್ನನ್ನು ಒಪ್ಪಿ ಅವರು ಸಂಸಾರ ಮಾಡೋದು ಅಸಾಧ್ಯವಾದ ಮಾತು. ಅದಕ್ಕೆ ನಾನು ಹೇಳ್ತಾ ಇರೋದು ಅವರಿಷ್ಟಪಡ್ತಾ ಇರೋ ಚಾರ್ವಿ ಜೊತೆ ಮದುವೆ ಮಾಡಿ ಅಂತ ಕೇಳಿಕೊಂಡೆ. ಇಷ್ಟೆಲ್ಲ ಹೇಳಿದ್ರು ಅತ್ತೆ ಮಾವ ಮಾತ್ರ ಈ ಮದುವೆಗೆ ಒಪ್ಪಲಿಲ್ಲ ಗೊತ್ತಾ ಸರ್ ಹೇಳಿದ್ಲು ಧೃತಿ. ಈಗ ದುಷ್ಯಂತ್ಗೆ ಆ ದಿನ ಹಾಸ್ಪಿಟಲ್ನಲ್ಲಿ ತನ್ನಮ್ಮ ಮಾತಾಡಿದ ಮಾತುಗಳು ನೆನಪಾದ್ವು. ಧೃತಿ ಇರಲಿಲ್ಲ ಅಂದಿದ್ರೆ ಈ ಮದುವೆ ಯಾವತ್ತಿಗೂ ಸಾಧ್ಯ ಆಗ್ತಿರ್ಲಿಲ್ಲ ಅಂತ ಹೇಳಿದ ಮಾತುಗಳು. ಹೌದು, ನಾನು ಕೂಡ ಆ ದಿನ ಮದುವೆಗೆ ನನ್ನ ಅಪ್ಪ ಅಮ್ಮ ಹೇಗೆ ಒಪ್ಪಿಗೆ ಕೊಟ್ಟರು ಅನ್ನೋ ಕಾರಣ ಕೂಡ ತಿಳಿಲೇ ಇಲ್ಲ, ಧೃತಿ ಹತ್ರ ಕೇಳಿ ತಿಳ್ಕೊಳ್ಳೇ ಇಲ್ಲ ಅಂತ ಅಂದ್ಕೊಂಡ. ಹಾಗಾದರೆ ಮದುವೆಗೆ ಹೇಗೆ ಒಪ್ಪಿದ್ರು ಕೇಳ್ದ ದುಷ್ಯಂತ್.
ಅವರು ಹಾಕಿದ್ದು ಒಂದೇ ಒಂದು ಕಂಡೀಷನ್ ಸರ್, ಅದೇನೆಂದರೆ ನಿಮ್ಮ ಮತ್ತು ಚಾರ್ವಿ ಜೊತೆ ಮದುವೆ ಆದರೂ ಕೂಡ ನಾನು ಅದೇ ಮನೆಯಲ್ಲಿ ಇರಬೇಕು ಅಂತ. ಆದರೆ ನಿಮ್ಮ ಮದುವೆಗೆ ಒಪ್ಪಿಗೆ ಕೊಟ್ಟ ತಕ್ಷಣ ನಾನು ಮನೆ ಬಿಟ್ಟು ಹೋಗಬೇಕು ಅಂತ ನಿರ್ಧಾರ ಮೊದಲೇ ಮಾಡಿದ್ದೆ. ಆದರೆ ಅವರು ಕಂಡೀಷನ್ ಹಾಕಿದ್ಮೇಲೆ ನನಗೆ ನನ್ನ ನಿರ್ಧಾರಕ್ಕಿಂತ ಅತ್ತೆ ಮಾವನ ಖುಷಿಯೇ ಮುಖ್ಯ ಆಗಿತ್ತು. ಹಾಗಾಗಿ ನಾನು ಕೂಡ ಒಪ್ಕೊಂಡೆ. ಆದರೆ ಅವರು ಯಾವ ಯೋಚನೆಯನ್ನು ತಲೆಯಲ್ಲಿಟ್ಕೊಂಡು ಈ ಮದುವೆಗೆ ಒಪ್ಪಿಗೆ ಕೊಟ್ಟರೋ ಗೊತ್ತಿಲ್ಲ. ಅದು ಅಲ್ಲದೆ ಮದುವೆಯ ಪ್ರತಿಯೊಂದು ಕೆಲಸಕ್ಕೂ ನನ್ನನ್ನೇ ಕರೀತಿದ್ರು. ನನಗಂತೂ ಮದುವೆ ಪ್ರತಿಯೊಂದು ಕೆಲಸ ಮಾಡುವಾಗಲೂ ಸತ್ತು ಬದುಕೋ ಹಾಗಾಗ್ತಾ ಇತ್ತು. ಕೊನೆಗೆ ವಂಶ ಪಾರಂಪರಿಕವಾಗಿ ಬಂದ ತಾಳಿ ಕಳೆದು ಹೋದಾಗ ನನಗೆ ಈ ಭೂಮಿ ಬಾಯಿ ಬಿಟ್ಟು ನನ್ನನ್ನು ಒಳಗಡೆ ಕರ್ಕೋಬಾರ್ದಿತ್ತಾ ಅಂತ ಅನಿಸಿದ್ದಂತೂ ಸುಳ್ಳಲ್ಲ ಸರ್. ಹೇಗೋ ಶಿವಪ್ಪನ ಕೃಪೆಯಿಂದ ತಾಳಿ ಮತ್ತೆ ಸಿಕ್ತು. ಸರಿ, ಹಾಗಾದರೆ ನನ್ನ ಅಪ್ಪ ಅಮ್ಮ ಕಂಡೀಷನ್ ಹಾಕಿದ್ರು ಓಕೆ, ಬಟ್ ನೀನು ಮನೆ ಬಿಟ್ಟು ಹೋಗೋಕೆ ಕಾರಣ ಆದರೂ ಏನು ಕೇಳ್ದ ದುಷ್ಯಂತ್. ಸಣ್ಣಗೆ ನಕ್ಕ ಧೃತಿ, ನಾನು ಮನೆ ಬಿಟ್ಟು ಹೋಗೋಕೆ ನೀವೇ ಕಾರಣ ಸರ್ ಹೇಳಿದ್ಲು. ವಾಟ್, ನಾನಾ ಕಾರಣ? ಹೇಗೆ ಕೇಳ್ದ ದುಷ್ಯಂತ್. ನಿಮ್ಮ ಮತ್ತು ಚಾರ್ವಿ ಮದುವೆ ನಡೆದ್ರೂ ದಿಕ್ಕು ದೆಸೆ ಇಲ್ದಿರೋ ನನಗೆ ನಿಮ್ಮ ಮನೆಯಲ್ಲಿ ಆಶ್ರಯ ಕೊಟ್ಟಿದ್ದಾರೆ. ನಾನು ನಿಮ್ಮ ಮನೆಯಲ್ಲಿ ಕೆಲಸದವಳ ಹಾಗೆ ಇದ್ದು ಅತ್ತೆ ಮಾವ ಮತ್ತು ನಿಮ್ಮ ಒಳಿತಿಗೆ ಜೀವನ ಸಾಗಿಸ್ಬೇಕು ಅಂತ ಅಂದ್ಕೊಂಡಿದ್ದೆ. ಅದೊಂದೇ ಕಾರಣಕ್ಕೆ ನಿಮ್ಮ ಮನೆಯಲ್ಲಿ ಯಾರು ಏನೇ ಹೇಳಿದ್ರು ಚುಚ್ಚಿ ಮಾತಾಡಿದ್ರು ಸುಮ್ಮನಿರ್ತಾ ಇದ್ದಿದ್ದು. ಆದರೆ ನಿಮ್ಮ ಮದುವೆ ಫಿಕ್ಸ್ ಆದ ಮೇಲೆ ನಿಮಗೆ ಕಾಫಿ ಕೊಡೋಕೆ ಅಂತ ನಿಮ್ಮ ರೂಮಿಗೆ ಬಂದಾಗ ನೀವು ಹೇಳಿದ ಮಾತು ನನ್ನ ಸ್ವಾಭಿಮಾನಕ್ಕೆ ಪೆಟ್ಟು ಕೊಡ್ತು ಸರ್. ಅದಕ್ಕೆ ನಾನು ಮನೆ ಬಿಟ್ಟು ಬಂದಿದ್ದು ಅಂತ ಅವನ ಮುಖವನ್ನೊಮ್ಮೆ ನೋಡಿದ್ಲು. ಆದರೆ ಅವನ ಮುಖದಲ್ಲಿ ನಾನು ಯಾವ ಮಾತಾಡಿದೆ ಅನ್ನೋ ಅನುಮಾನ ಬಂತು. ಅದನ್ನು ನೋಡಿದ ಧೃತಿ, ತುಂಬ ಯೋಚನೆ ಮಾಡಬೇಡಿ ಸರ್, ನೀವು ಏನು ಹೇಳಿದ್ರಿ ಅನ್ನೋ ಮಾತನ್ನು ನಾನೇ ಹೇಳ್ತೀನಿ ಅಂತ ಅಂದೋಳು, ಆ ದಿನ ನಿಮ್ಮ ರೂಮಿಗೆ ಕಾಫಿ ಕೊಡೋಕೆ ಅಂತ ಬಂದಾಗ ನನ್ನ ಮದುವೆ ಫಿಕ್ಸ್ ಆದರೂ ನೀನು ಮಾತ್ರ ಈ ಮನೆಯನ್ನು ಬಿಟ್ಟು ಹೋಗೋ ಯಾವ ಲಕ್ಷಣನೂ ಕಾಣಿಸ್ತಾ ಇಲ್ಲ. ನನಗೆ ನಿನ್ನ ಮುಖ ನೋಡಿದಾಗ ಯಾವಾಗ ನೀನು ನಮ್ಮಿಬ್ಬರ ಮದುವೆನ ಎಲ್ಲರ ಮುಂದೆ ಹೇಳ್ತೀಯೋ ಅಂತ ಭಯ ಆಗ್ತಿದೆ. ನಿನಗೆ ಹೇಗಿದ್ರೂ ಕೇರ್ ಟೇಕರ್ ಕೆಲಸ ಚೆನ್ನಾಗಿ ಗೊತ್ತು ಅಲ್ವಾ, ಅದನ್ನೇ ಮಾಡಿಕೊಂಡು ನಿನ್ನ ಜೀವನನ ನೋಡ್ಕೋ. ಆಶ್ರಯಕ್ಕೆ ಹೇಗಿದ್ರೂ ಕೇರ್ ಟೇಕರ್ ಆಗಿ ಹೋಗೋ ಮನೆಯಲ್ಲೇ ಉಳ್ಕೋಬೋದು. ಆದರೂ ಬೇಡ ಅಂತಂದರೆ ಹೇಳು, ಸಾಕಷ್ಟು ದುಡ್ಡು ಕೊಡ್ತೀನಿ, ನಿನ್ನ ಜೀವನ ನೀನು ನೋಡ್ಕೋ ಅಂತ ಹೇಳಿದ್ರಿ ಸರ್ ಅಂತ ಅಂದೋಳು ಕಣ್ಣೀರನ್ನು ಒರೆಸ್ಕೊಂಡು ಬಿಕ್ಕಿ ಬಿಕ್ಕಿ ಅಳೋಕೆ ಶುರು ಮಾಡಿದ್ಲು. ದುಷ್ಯಂತ್ಗೆ ಹೇಗೆ ಸಮಾಧಾನ ಮಾಡಬೇಕು ಅಂತ ತಿಳಿಯಲೇ ಇಲ್ಲ. ಕಾರಲ್ಲಿದ್ದ ನೀರಿನ ಬಾಟಲ್ ಅವಳಿಗೆ ಕೊಟ್ಟ. ಆದರೆ ಅವನ ಕೈಯಿಂದ ಒಂದು ಹನಿ ನೀರನ್ನು ಕುಡಿಯೋಕೆ ಅವಳು ಇಷ್ಟಪಡ್ತಿರ್ಲಿಲ್ಲ. ಪರವಾಗಿಲ್ಲ ಸರ್ ಅಂತ ಕಣ್ಣೀರನ್ನು ತನ್ನ ದುಪ್ಪಟ್ಟದಿಂದ ಒರೆಸ್ಕೊಂಡು, ನೀವಾಡಿದ ಮಾತನ್ನು ನೀವು ಮರ್ತಿರ್ಬೋದು ಸರ್, ಆದರೆ ನನ್ನ ಮನಸ್ಸಿಗೆ ತುಂಬ ಆಳವಾಗಿ ನಾಟಿತ್ತು ಸರ್. ಸಮುದ್ರಕ್ಕೆ ಎಸೆದ ಕಲ್ಲು ಮಾತ್ರ ನಿಮಗೆ ಗೊತ್ತಿರುತ್ತೆ, ಆದರೆ ಅದು ಎಷ್ಟು ಆಳಕ್ಕೆ ಹೋಗಿರತ್ತೆ ಆ ಕಲ್ಲು ಅಂತ ಆ ಕಲ್ಲಿಗೆ ಮಾತ್ರನೇ ಗೊತ್ತು. ಹಾಗೆ ನೀವು ಆಡಿದ ಮಾತುಗಳು ನಿಮ್ಮ ಬಾಯಿಂದ ಬಂದು ನೀವು ಮರ್ತಿದ್ರೂ ನನ್ನ ಮನಸ್ಸಿಗೆ, ನನ್ನ ಸ್ವಾಭಿಮಾನಕ್ಕೆ ಪೆಟ್ಟುಕೊಟ್ಟಿದೆ. ನನಗೆ ಕೈಕಾಲು ಚೆನ್ನಾಗಿದೆ ಸರ್, ದುಡಿದು ತಿನ್ನೋ ಛಲವೂ ಇದೆ. ಹಾಗಾಗಿ ನಾನು ಮನೆ ಬಿಟ್ಟು ಬರೋ ನಿರ್ಧಾರ ಮಾಡಿದೆ. ಹಾಗೆ ಇನ್ನೊಂದು ಮುಖ್ಯವಾದ ವಿಷಯ ಸರ್, ನಾನು ಮನೆ ಬಿಟ್ಟು ನನ್ನ ಹುಟ್ಟೂರು ಅಂದರೆ ಹಂಪಿಗೆ ಹೋದೆ. ಅಲ್ಲಿ ಪೂಜಾರಿ ತಾತಯ್ಯನ ಹತ್ರ ನನ್ನ ನೋವನ್ನು ಹೇಳ್ಕೊಂಡೆ. ಅವರು ಕೂಡ ನನ್ನ ಜೀವನ ಹೀಗೆ ಆಗೋದಕ್ಕೆ ಒಂದು ರೀತಿಯಲ್ಲಿ ನಾನು ಕೂಡ ಕಾರಣನೇ ಅಂತ ನೊಂದ್ಕೊಂಡು ಅವರ ಮಗ ಅಂದರೆ ಸಂಕೋಚ್ ಅಣ್ಣನ ಹತ್ರ ಹೇಳ್ಕೊಂಡಿದ್ದಾರೆ. ಅವರು ಮಡಿಕೇರಿ ರೆಸಾರ್ಟ್ ಒಂದರಲ್ಲಿ ಮ್ಯಾನೇಜರ್ ಅಂತ ಹೇಳಿದರು. ಆದರೆ ನೀವು ಹೋಗಿರೋ ರೆಸಾರ್ಟ್ನಲ್ಲೇ ಅವರು ಮ್ಯಾನೇಜರ್ ಅಂತ ನನಗೂ ಗೊತ್ತಿರಲಿಲ್ಲ. ನಿಮ್ಮ ಹೆಸರನ್ನು ಸಂಕೋಚ್ ಅಣ್ಣನ ಹತ್ರ ಹೇಳಿದ್ರು ತಾತಯ್ಯ. ನೀವು ದೊಡ್ಡ ಬಿಸ್ನೆಸ್ ಮ್ಯಾನ್ ಅಲ್ವಾ, ನೀವು ಅವರಿಗೆ ಚೆನ್ನಾಗಿ ಗೊತ್ತು ಅನ್ಸತ್ತೆ. ಅದಕ್ಕೆ ಅವ್ರು ಬಂದು ಮಡಿಕೇರಿಲಿ ನಡೆದ ವಿಷಯವನ್ನು ನಿಮ್ಮ ಬಳಿ ಹೇಳಿದ್ದಾರೆ. ನನಗೆ ಮೊದಲೇ ಈ ವಿಷಯ ತಿಳಿದಿದ್ರೆ ನಿಮ್ಮ ಮನೆ ಹತ್ರನೂ ನಾನು ಅಣ್ಣನನ್ನು ಬರೋದಕ್ಕೆ ಬಿಡ್ತಾ ಇರಲಿಲ್ಲ. ಸಂಕೋಚ್ ಅಣ್ಣ ನಿಮ್ಮ ಹತ್ರ ಬಂದು ವಿಷಯ ತಿಳಿಸಿದ ನಂತರ ನನ್ನ ಹತ್ರ ಬಂದು ಹೇಳಿದ್ರು. ಈಗ ಏನೂ ಮಾಡೋಕ್ಕಾಗಲ್ಲ ಅಂತ ನಾನು ಕೂಡ ಸುಮ್ಮನೆ ಆದೆ. ಅದು ಅಲ್ಲದೆ ನಿಮ್ಮ ಎದುರಿಗೆ ಬರೋಕ್ಕೆ ನನಗೂ ಇಷ್ಟ ಇರಲಿಲ್ಲ. ಆದರೂ ಈಗ ಬಂದು ಸಿಗಾಕೊಂಡೆ. ಸಂಕೋಚ್ ಅಣ್ಣನಿಂದ ನಿಮ್ಮ ಮದುವೆ ನಿಂತಿದ್ದಕ್ಕೆ ನನ್ನ ಕಡೆಯಿಂದ ಕ್ಷಮೆ ಇರಲಿ ಸರ್ ಹೇಳಿದ್ಲು. ನನಗೂ ಯಾರನ್ನ ಮದುವೆ ಆಗೋ ಆಸೆ ಇರಲಿಲ್ಲ. ನನ್ನಿಂದ ಒಂದು ಹುಡುಗಿ ಜೀವನ ಹಾಳಾಗಿದೆ ಅಂತ ಅವಳನ್ನು ಮದುವೆ ಆಗೋಕೆ ಒಪ್ಕೊಂಡೆ ಹೇಳ್ದ ದುಷ್ಯಂತ್. ಆದರೂ ತನ್ನಿಂದ ಒಂದು ಮುಗ್ಧ ಹುಡುಗಿ ಜೀವನ ಹಾಳಾಗಿದೆ ಅನ್ನೋ ಸಾಮಾನ್ಯ ಜ್ಞಾನ ಅವನಿಗೆ ಆಗ್ತಾ ಇಲ್ಲ. ನಿಮ್ಮ ಜೀವನ ನಿಮ್ಮಿಷ್ಟ ಬಂದಂತೆ ಬದುಕಿ ಸರ್. ಹೇಳೋದಕ್ಕೂ ಕೇಳೋದಕ್ಕೂ ನಾನು ನಿಮಗೆ ಏನಾಗಬೇಕು ಅಲ್ವಾ? ನಿಮ್ಮ ಎಲ್ಲ ಅನುಮಾನಗಳಿಗೂ ಉತ್ತರ ಸಿಕ್ಕಿದ್ರೆ ನಾನು ಹೋಗಬೇಕು. ಈಗ ಕಾರ್ ನಿಲ್ಲಿಸಿ ಹೇಳಿದ್ಲು ಧೃತಿ. ತಕ್ಷಣ ದುಷ್ಯಂತ್ ಕಾರ್ ಬ್ರೇಕ್ ಹಾಕ್ದ. ಸರ್, ಕೊನೆಯದಾಗಿ ಒಂದೇ ಒಂದು ಮಾತು ಹೇಳೋಕೆ ಇಷ್ಟಪಡ್ತೀನಿ. ಕೇಳೋದು ಬಿಡೋದು ನಿಮಗೆ ಬಿಟ್ಟಿದ್ದು. ಯಾವತ್ತೂ ಪರಿಸ್ಥಿತಿಗೆ ಕಟ್ಟುಬಿದ್ದು ಒಬ್ಬರ ಜೀವನಕ್ಕೆ ಬಲವಂತವಾಗಿ ಹೋಗೋ ಪ್ರಯತ್ನ ಮಾಡಬೇಡಿ ಸರ್. ಯಾಕಂದರೆ ಅವರಿಗೂ ಜೀವನದಲ್ಲಿ ಆಸೆ ಕನಸುಗಳು ಇರುತ್ತೆ ಅಂತ ಮಾರ್ಮಿಕವಾಗಿ ಹೇಳಿದ್ಲು. ಆದರೆ ಮುಂದೊಂದು ದಿನ ದುಷ್ಯಂತ್ಗೆ ಅದೇ ಪರಿಸ್ಥಿತಿ ಬರುತ್ತೆ ಅಂತ ಇಬ್ಬರಿಗೂ ತಿಳಿದಿರಲಿಲ್ಲ. ಹಲೋ ಮೇಡಮ್, ನಾನು ಬಲವಂತವಾಗಿ ಯಾರ ಜೀವನಕ್ಕೂ ಹೋಗಿಲ್ಲ. ಬದಲಾಗಿ ನನ್ನ ಜೀವನಕ್ಕೆ ಬಲವಂತವಾಗಿ ಬಂದೋಳು ನೀನೇ ಅನ್ನೋದು ನೆನಪಿರಲಿ ಅಂತ ಹೇಳ್ದ. ಹೌದು ಸರ್, ನಾನಾಗಿ ಬಯಸದೇ ಇದ್ದರೂ ಬಲವಂತವಾಗಿ ನಿಮ್ಮ ಜೀವನಕ್ಕೆ ಬಂದೋಳು ನಾನೇ. ಆದರೆ ನೀವು ಚಾರ್ವಿ ವಿಷಯದಲ್ಲಿ ತೆಗೆದುಕೊಂಡ ನಿರ್ಧಾರದ ಬಗ್ಗೆ ನಾನು ಹೇಳಿದ್ದು ಅಷ್ಟೇ.
ಸಾಧ್ಯ ಆದರೆ ಅತ್ತೆ, ಸಾರಿ, ನಿಮ್ಮ ಅಪ್ಪ ಅಮ್ಮನಿಗೆ ನನ್ನ ಕಡೆಯಿಂದ ಕ್ಷಮೆ ತಿಳಿಸ್ಬಿಡಿ ಸರ್, ಅವರ ನಂಬಿಕೆಗೆ ನಾನು ಅರ್ಹಳಾದವಳಲ್ಲ ಅಂತ ಹೇಳಿದ್ಲು ಧೃತಿ. ಇನ್ಮುಂದೆ ನಾನಾಗಿ ನಾನೇ ಆಕಸ್ಮಿಕವಾಗಿ ನಿಮ್ಮ ಕಣ್ಮುಂದೆ ಬಂದರೂ ನಾನು ಯಾರೋ ಗೊತ್ತಿಲ್ಲದವಳ ಹಾಗೆ ನಿಮ್ಮ ಪಾಡಿಗೆ ನೀವು ಹೋಗ್ಬಿಡಿ ಸರ್, ನಾನು ಕೂಡ ನಿಮ್ಮ ಹತ್ರ ಬಂದು ಮಾತಾಡಿಸೋ ಪ್ರಯತ್ನ ಮಾಡೋದಿಲ್ಲ ಅಂತ ಅಂದೋಳು ಕಣ್ಣಲ್ಲಿ ನೀರನ್ನು ತುಂಬಿಕೊಂಡು ಕಾರಿಂದ ಇಳಿದು ನಡ್ಕೊಂಡು ಹೋದ್ಲು. ಸ್ನೇಹಿತರೆ, ಸಂಚಿಕೆ ಹೇಗಿದೆ? ಹೊಸ ಧೃತಿ ಇನ್ಮುಂದೆ ಬರ್ತಾಳೆ. ದುಷ್ಯಂತ್ಗೆ ಅವಳ ಬೆಲೆ ತಿಳಿಯೋ ಕಾಲ ತುಂಬ ದೂರದಲ್ಲಿಲ್ಲ. ನಿಮ್ಮ ಪ್ರಶ್ನೆಗಳಿಗೆಲ್ಲ ಮುಂದಿನ ಸಂಚಿಕೆಯಲ್ಲಿ ಉತ್ತರ ಸಿಗುತ್ತೆ. ಅಲ್ಲಿವರೆಗೂ ನಿರೀಕ್ಷಿಸಿ. ಪ್ರೀತಿಯೋ ದ್ವೇಷವೋ ನೀ ನನ್ನವಳು. ಧನ್ಯವಾದಗಳು.